ತಾಳಿ ಎತ್ಕೊಳಪ್ಪ. ಯಸ್ಯ ಸ್ಮರಣ ಮಾತ್ರೇನ ಜನ್ಮ ಸಂಸ್ಥಾಪನಾಥಃ ಯಜ್ಞಂ ನಿಶ್ಚಂತಿ ಸತನಂ ಗಣೇಶಂ ಸಮಾಪ್ತಯೇ. ತಾಳಿ ಕೊಡಪ್ಪ.
ಏನಾಯ್ತ್ರಿ?
ತಾಳಿ ತಾಳಿ ಕೊಡೋ.
ತಾಳಿ ಎಲ್ಲಿಟ್ಟ ಇವನು?
ಏನಾಯ್ತು?
ಎಲ್ಲಾದ್ರೂ ಸಿಗ್ಬೋದು.
ಏನಾರು ಮಾಡ್ತಾನೆ ಇರ್ತಾನೆ.
ಏನೋ ಸಮಸ್ಯೆ ಆಗಿದೆ.
ಗೆಳೆಯ, ತಾಳಿಯಲ್ಲಿ ಏನಾಯ್ತಪ್ಪ?
ಏನಾಯ್ತಪ್ಪ? ಇಲ್ದಂಗ್ ಕೂತವ್ರೆ.
ಯಾಕೆ ಟೆನ್ಷನ್? ಏನಾದ್ರು ಪ್ರಾಬ್ಲಮ್? ಏನಾಯ್ತು?
ತಾಳಿ ಎಲ್ಲಿಟ್ಟಿದ್ಯೋ?
ಒಂಚೂರು ಆ ಕಡೆ ಬಾಮ್ಮ.
ನೋಡು, ಏನೋ ಹೊಸ ಕತೆ.
ಈಗ ಏನ್ ಮಾಡೋದು? ತಾಳಿ ಇಲ್ವಂತೆ, ಅದೇ ಸಮಸ್ಯೆ.
ಹುಡುಗಿ ಕತೆ ಗೋವಿಂದ ಶುರುವಾಯ್ತು ಒಂದು.
ಅಮ್ಮ, ನೀನ್ ತಾಳಿ ಬಿಚ್ಕೊಡು.
ಹೆತ್ತ ತಾಯಿ ಹತ್ರ ತಾಳಿ ಕೇಳ್ತೀನೋ?
ತಾಳಿನೇ.
ಮತ್ತೆ ಯಾರ ಅಮ್ಮನ ಹತ್ರ ಹೋಗಿ ಕೇಳಿ?
ಮಹಾನ್
ಹುಚ್ಚ, ನಿನ್ ತಾಳಿ
ಕಾಣಿಸ್ತಾ ಇಲ್ಲ ಅಂತ ತಾನೇ ಅಮ್ಮನ ಹತ್ರ ಕೇಳ್ತಾ ಇರೋದು.
ಚೆನ್ನಾಗಿದೆ ಬಿಡಪ್ಪ. ತಾಳಿ ಇಲ್ದರೆ ಮದ್ವೆ, ಕಾರ್ತಿಕ ಮಾಸ ಒಂದು ಎಂತ ಒಳ್ಳೆ ಮುಹೂರ್ತ.
ತಾಳಿ
ಏನ್ ಮಾಡೋದು?
ಅದು ಮನೆಗೆ ಹೋಗಿ ಒಂದ್ಸಲ ನೋಡ್ಬಿಟ್ರೆ ಹೆಂಗೆ?
ಇಲ್ಲಪ್ಪ, ಅದು ಇಲ್ಲೇ ಎಲ್ಲೋ ಮಿಸ್ ಆಗಿದೆ ಅನ್ಸುತ್ತೆ.
ಅಯ್ಯಯ್ಯೋ,
ಎಲ್ಲರೂ ಹುಡ್ಕಣ, ಖಂಡಿತ ಸಿಗುತ್ತೆ. ಬನ್ನಿ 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 ಬನ್ನಿ, ಬೇಗ ಹೋಗೋಣ, ಹುಡ್ಕಣ ಬನ್ನಿ.
ಹೋಗಿ ಹುಡ್ಕಣ, ತಾಳಿ ಎಲ್ಲಿ ಬಿದ್ದೋಗಿದೆ ಅಂತ.
ಏ, ಅಲ್ಲ್ ನೋಡು.
ಸ್ವಲ್ಪ.
ರೀ, ಇಲ್ಲಿ ನೋಡಿ, 5 ರೂಪಾಯಿ ಸಿಕ್ತು.
ಇದು ನನ್ ಜೇಬಲ್ಲಿರ್ಲಿ.
ನನ್ಗಾಗಲ್ಲ ಈ ಬಿಸಿಲಲ್ಲಿ, ನಾನ್ ಮನೆಗೆ ಹೋಗ್ತೀನಿ.
ನಾನ್ ಊಟ ಮಾಡ್ಕೊಂಡೆ ಮನೆಗೆ ಹೋಗೋದು.
ಎಷ್ಟು ಅವಮಾನ ಆಗ್ತಿದ್ಯೋ.
ಲೇ ಸೋಮನ್, ನೀನ್ ನಿಜವಾಗ್ಲೂ ಅಂಗಡಿಯಿಂದ ತಾಳಿ ತಂದಿದ್ದೀರಾ?
ನಿನ್ ಜೀವನ ಹೀಗಾಗ್ದೇ ಇರ್ಲಿ ಅಂತ ಪ್ರಾರ್ಥನೆ ಮಾಡು.
ಅಪ್ಪ, ಹೋಗಿ ಒಂದು ಹೊಸದೇ ತಂದ್ಬೋಣ.
ಅಣ್ಣ, ಇದು ಹೂಮಾಲೆ ಅಲ್ಲ, ತಾಳಿ.
ಏ, ನಿನ್ನೆ ಕೇಳ್ತಿರೋದು.
ಅಪ್ಪ, ಮುಹೂರ್ತ ಮೀರೋಗ್ತಾ ಇದೆ, ಏನ್ ಯೋಚನೆ ಮಾಡ್ತಾ ಇದ್ಯಾ?
ಮದ್ವೆ ನಾಳೆ ಇಟ್ಕೊಂಡ್ರೆ ಹೇಗೆ? ನಾಳೆಗ? ಅದೆಲ್ಲ ಹೆಂಗಾಗುತ್ತೆ?
ತಾಳಿ ಇಲ್ದೆ ಹೇಗ್ ಮದ್ವೆ ಆಗುತ್ತೆ ಅಕ್ಕ? ನೀವ್ ಅನ್ಕೊಂಡ್ರೆ ಆಗುತ್ತೆ.
ನೀನೇ ನಿನ್ ಹೆಂಡತಿ ಹತ್ರ ಕೇಳೋ.
ಅದನ್ನ ಯಾವಾಗ್ಲೂ ಅಡ ಇಟ್ಟೆ, ಇದ್ದಿದ್ರೆ ಕೊಡ್ತಿರ್ಲಿಲ್ವಾ?
ಸಾಕ್ ನಿಲ್ಸಿ. ತಾಳಿ ತಾನೇ ಸಮಸ್ಯೆ, ಹೊಸ ತಗೊಂಡ್ ನಾಳೆ ಕಟ್ತೀನಿ ಬಿಡು ಶಾಲಿನಿ.
ನನ್ ಮಗಳು ಮದುವೆ ತಾಳಿ ಇಲ್ದೆ ಆಗೋಯ್ತಲ್ಲ ದೇವ್ರೆ.